ಮೊದಲೇ ಪ್ರೊಡ್ಯೂಸರ್, ಬಾಯಿ ಬಿಟ್ರೆ ಡೈಲಾಗ್, ರಾಜಕೀಯ ನಾಯಕರ ವಿರುದ್ಧ ಕೌಂಟರ್ ಮೇಲೆ ಕೌಂಟರ್, ಸಾಲು ಸಾಲು ಆರೋಪಗಳಿದ್ರು ಜಪ್ಪಯ್ಯ ಅಂದಿರ್ಲಿಲ್ಲ. ಪಕ್ಷದಿಂದ ಪಕ್ಷಕ್ಕೆ ಹಾರಿದ್ರು ಚುನಾವಣೆಗಳಲ್ಲಿ ಸೋಲು ಕಂಡಿರ್ಲಿಲ್ಲ. ಏ ಅಂದ್ರೆ ಏನಲೇ ಅನ್ನುವಷ್ಟರ ಮಟ್ಟಿಗೆ ಶಾಸಕ ಮುನಿರತ್ನ ಮೆರೀತಾ ಇದ್ರು. ಆದ್ರೆ ಯಾವಾಗ ಒಂದು ಆಡಿಯೋ ರಿಲೀಸ್ ಆಯ್ತೋ ಮುನಿರತ್ನ ನಸೀಬೆ ಫುಲ್ ಚೇಂಜ್ ಆಗಿದೆ. ಆಡಿಯೋದಿಂದ ಶುರುವಾದ ಸಂಕಷ್ಟ ಜಾತಿ ನಿಂದನೆಗೆ ಬಂದಿತ್ತು. ಆಂಧ್ರ ಪ್ರದೇಶಕ್ಕೆ ಹೊರಟಿದ್ದ ಶಾಸಕರು ಫಿಲ್ಮಿ ಸ್ಟೈಲ್ನಲ್ಲಿ ಪೊಲೀಸರ ಬಲೆಗೆ ಬಿದ್ದಿದ್ರು. ಗುತ್ತಿಗೆದಾರ ಚೆಲುವರಾಜು ಅನ್ನೋರಿಗೆ ಬೆದರಿಕೆ, ಜಾತಿ ನಿಂದನೆ, ಲಂಚಕ್ಕೆ ಬೇಡಿಕೆ ಇಟ್ಟ ಆರೋಪದಲ್ಲಿ ಬೆಂಗಳೂರಿನ RR ನಗರ ಕ್ಷೇತ್ರದ ಶಾಸಕ, BJP ಯ ಶಾಸಕ MunirathnaArrest ಆಗಿದ್ರು. ಇನ್ನೇನು ಬೇಲ್ ಸಿಕ್ತು ಅನ್ಕೊಳ್ಬೇಕಾದ್ರೆ ಜೈಲಿಂದ ಹೊರ ಬರಬೇಕು ಅನ್ನುವಷ್ಟರಲ್ಲೇ ಹನಿ ಟ್ರ್ಯಾಪ್ ಅನ್ನೋ ಬಾಂಬ್ ಸಿಡಿದಿದೆ. ಅದು ಕೂಡ ತನ್ನ ಎದುರಾಳಿಗಳನ್ನ ಮುಗಿಸೋಕೆ HIV ಸೋಂಕಿತರನ್ನ ಬಳಸಿಕೊಳ್ತಿದ್ರು ಅನ್ನೋ ಸ್ಫೋಟಕ ಆರೋಪ ಕೇಳಿ ಬಂದಿದೆ. ಇದೆಲ್ಲದರ ನಡುವೆ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದಲ್ಲಿ ಮುನಿರತ್ನಗೆ 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ಕೋರ್ಟ್ ಆದೇಶ ನೀಡಿದೆ. ಯಾವಾಗ ಪೊಲೀಸು, ಅರೆಸ್ಟು, ಜೈಲು ಅಂತ ಬಂತೋ ಶಾಸಕ ಮುನಿರತ್ನ ಕಂಪ್ಲೀಟ್ ತಂಡ ಹೊಡೆದಿದ್ದಾರೆ. ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಕಣ್ಣೀರು ಹಾಕಿದ್ದಾರೆ. ಜಾತಿ ನಿಂದನೆ ಬೆದರಿಕೆ ಕೇಸ್ನಲ್ಲಿ ಜಾಮೀನು ಪಡೆದಿದ್ದ ಶಾಸಕ ಮುನಿರತ್ನರನ್ನ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದಲ್ಲಿ ಕಗ್ಗಲಿಪುರ ಪೊಲೀಸರು ಬಂಧಿಸಿದ್ದಾರೆ. ಸತತ 10 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಶನಿವಾರ ಕೋರ್ಟ್ಗೆ ಹಾಜರುಪಡಿಸಿದರು. ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಮುನಿರತ್ನಗೆ 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶ ಹೊರಡಿಸಿದರು. ಅಕ್ಟೋಬರ್ 5ರವರೆಗೆ ಮತ್ತೆ ಜೈಲು ಪಾಲಾಗಿದ್ದಾರೆ. ಶುಕ್ರವಾರವೇ ಮುನಿರತ್ನರನ್ನ ವಶಕ್ಕೆ ಪಡೆದಿದ್ದ ಪೊಲೀಸರು ಸತತ 10 ಗಂಟೆಗಳ ಕಾಲ ವಿಚಾರಣೆ ನಡೆಸಿದರು. ಈ ವೇಳೆ ಶಾಸಕ ಮುನಿರತ್ನ ಪೊಲೀಸರ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಆಕೆ ಹನಿ ಟ್ರ್ಯಾಪ್ ಮಾಡ್ತಾ ಇದ್ಲು, ಅವಳೇ ವಿಡಿಯೋ ಮಾಡಿ ನನಗೆ ಕಳಿಸ್ತಾ ಇದ್ಲು. ದೂರುದಾರೆ ನನಗೆ ತುಂಬಾ ಚೆನ್ನಾಗೇ ಪರಿಚಯ, ಆಕೆಯ ವೃತ್ತಿಯೇ ಹನಿ ಟ್ರ್ಯಾಪ್ ಮಾಡೋದು. ಆಕೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿ ನನಗೆ ತೋರಿಸ್ತಾ ಇದ್ಲು. ನಿಮಗೆ ಯಾರ ವಿಡಿಯೋ ಬೇಕು ಹೇಳಿ, ನಿಮ್ಮ ದುಶ್ಮನ್ ಯಾರಿದ್ದಾರೆ ಹೇಳಿ ವಿಡಿಯೋ ಮಾಡಿಕೊಡ್ತೇನೆ ಅಂತ ನನಗೆ ಆಫರ್ ಕೊಡ್ತಾ ಇದ್ಲು. ಆದ್ರೆ ನಾನು ಇದಕ್ಕೆ ಒಪ್ಪಿರ್ಲಿಲ್ಲ ಎಂದಿದ್ದಾರೆ ಮುನಿರತ್ನ. ಇನ್ನು ಮುನಿರತ್ನರ ವಿಚಾರಣೆ ಬಳಿಕ ಶನಿವಾರ ಬೆಳಗ್ಗೆಯೇ ಕೋರ್ಟ್ಗೆ ಹಾಜರುಪಡಿಸಿದ್ರು. ಅದು ಶಾಸಕರಾಗಿದ್ದ ಮುನಿರತ್ನರನ್ನ ಸಾಮಾನ್ಯ ಆರೋಪಿಯಂತೆಯೇ ಪೊಲೀಸರು ಕೋರ್ಟ್ ಮುಂದೆ ಕರ್ಕೊಂಡು ಬಂದು ಕೂರಿಸಿದ್ರು. ವಿಚಾರಣೆ ಆರಂಭವಾದ ಬಳಿಕ ನ್ಯಾಯಾಧೀಶರ ಬಳಿ ಮುನಿರತ್ನ ಅಳಲನ್ನು ತೋಡ್ಕೊಂಡಿದ್ದಾರೆ. ನನ್ನನ್ನ ಜೈಲಲ್ಲಿ ಇರಿಸೋಕೆ ವ್ಯವಸ್ಥಿತವಾದ ಸಂಚು ಹೂಡಲಾಗಿದೆ. ಲೋಕಸಭಾ ಚುನಾವಣೆ ಬಳಿಕ ಇದೆಲ್ಲ ಶುರುವಾಗಿದೆ. 5 ವರ್ಷಗಳ ಬಳಿಕ ಸಂತ್ರಸ್ತೆಯಿಂದ ದೂರು ಕೊಡಿಸಿದ್ದಾರೆ. ಆಕೆ ಮೊದಲೇ ಕೊಡಬಹುದಿತ್ತಲ್ವಾ? ನನ್ನನ್ನು ಪೂರ್ತಿ 5 ವರ್ಷ ಜೈಲಲ್ಲಿ ಇಡೋಕೆ ಪ್ಲಾನ್ ಮಾಡಿಸಿದ್ದಾರೆ. ನಾನು ಜನಪ್ರತಿನಿಧಿಯಾದವನು, ನನಗೆ ಜನರ ಬಳಿ ಹೇಗೆ ನಡ್ಕೊಳ್ಬೇಕು ಅನ್ನೋದು ಗೊತ್ತಿದೆ. ನಾನು ಈ ನ್ಯಾಯಾಲಯದಲ್ಲೇ ಬೇಕಾದ್ರೂ ಕೂಡ ರಾಜೀನಾಮೆ ಕೊಡ್ತೇನೆ, ಆದ್ರೆ ಈ ತರ ಹಿಂಸೆಯನ್ನು ತಡ್ಕೊಳ್ಳೋಕೆ ಆಗಲ್ಲ ಎಂದು ಕಣ್ಣೀರಾಕಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಜಡ್ಜ್, ನೀವು ಎಲ್ಲಿ ಕೊಡಬೇಕು ಅಲ್ಲಿಯೇ ರಾಜೀನಾಮೆ ಕೊಡಿ ಎಂದಿದ್ದಾರೆ. ನಂತರ ಪೊಲೀಸ್ ಕಸ್ಟಡಿಗೆ ಕೇಳ್ತೀರಾ ಎಂದು ಪೊಲೀಸರನ್ನ ಪ್ರಶ್ನಿಸಿದ್ದು, ಈ ವೇಳೆ ಇಲ್ಲ ಎಂದು ಪಿಪಿ ಉತ್ತರ ನೀಡಿದ್ದಾರೆ. ಸಿನಿಮಾ ನಿರ್ಮಾಪಕ BJP ಶಾಸಕ ಮುನಿರತ್ನ ಈಗ ಹನಿ ಟ್ರ್ಯಾಪ್ನಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಒಕ್ಕಲಿಗ ನಾಯಕರು ಮುನಿರತ್ನರ ಹಳೆ ಕೇಸ್ಗಳನ್ನೆಲ್ಲ ರೀಓಪನ್ ಮಾಡೋಕೆ ಸಿಎಂಗೆ ಮನವಿ ಮಾಡಿದ್ದಾರೆ. ಹೀಗಾಗಿ ಜೈಲು ಪಾಲಾಗಿರೋ ಮುನಿರತ್ನಗೆ ಸದ್ಯಕ್ಕಂತೂ ಸಂಕಷ್ಟ ತಪ್ಪಿದ್ದಲ್ಲ.